ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಮ್ಮನ್ನು ಪ್ರೀತಿಸಿದವರನ್ನು ಕೊಲ್ಲಲು ಅನೇಕ ಮಂದಿ ಯೋಚನೆ ಮಾಡುತ್ತಾರೆ. ಹೀಗೆ ದ್ವೇಷ ಬೆಳೆಸಿಕೊಂಡರೆ ಸೋಲುವುದು ಖಚಿತ. ಅವರಿಂದ ದೂರವಾಗಿ ಜೀವನದಲ್ಲಿ ಗೆದ್ದು ತೋರಿಸಿ, ಆಗ ಅವರಿಗೆ ಕಪಾಳ ಮೋಕ್ಷ ಮಾಡಿದಂತಾಗುತ್ತದೆ. ಅನೇಕ ಜನರು ಪ್ರೀತಿಯಲ್ಲಿ ವಿಫಲರಾಗುತ್ತಾರೆ. ಸಂಬಂಧಗಳನ್ನು ಬೇರ್ಪಡಿಸುವುದು ಮತ್ತು ಮುರಿದುಕೊಳ್ಳುವುದು ಹೃದಯ ವಿಕ್ರಾಂತ ವಿಚಾರಗಳು. ಕೆಲವರು ಪ್ರೀತಿಯಲ್ಲಿ ಸೋಲನ್ನು ಸಹಿಸುವುದಿಲ್ಲ, ತೀವ್ರ ಮಾನಸಿಕ ಯಾತನೆಯನ್ನು ಅನುಭವಿಸುತ್ತಾರೆ. ಅವರು ಇತರರ ವಿರುದ್ಧ ದ್ವೇಷವನ್ನು ಮುಂದುವರೆಸುತ್ತಾರೆ. ಹೇಗಾದರೂ ಮಾಡಿ ಅವರಿಗೆ ತೊಂದರೆ ನೀಡಬೇಕು ಎಂದು ಬಯಸುತ್ತಾರೆ. ಅಂತಿಮವಾಗಿ ಅವರನ್ನು ಕೊಲ್ಲುವ ಇಲ್ಲವೇ ತಾನೇ ಸಾಯುವುದು ಸೇರಿದಂತೆ ಹಲವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಪ್ರಾಣ ಹಾಗೂ ಇತರರ ಪ್ರಾಣ ಕಳೆದುಕೊಳ್ಳುವುದನ್ನು ಬಿಟ್ಟರೆ ಬೇರೇನೂ ಪ್ರಯೋಜನಗಳಾಗುವುದಿಲ್ಲ. ಸೋತವರ ಮುಂದೆ ಜೀವನದಲ್ಲಿ ಗೆಲ್ಲುತ್ತೇನೆ ಎಂದು ತೋರಿಸಿದರೆ ಎದುರಾಳಿಗಳಿಗೆ ಇದಕ್ಕಿಂತ ದೊಡ್ಡ ಕಪಾಳ ಮೋಕ್ಷ ಮತ್ತೊಂದು ಇರುವುದಿಲ್ಲ. ಪ್ರೀತಿಯಲ್ಲೂ ಪ್ರೀತಿಯಲ್ಲಿ ಸೋಲು ನೋವುಂಟು ಮಾಡುತ್ತದೆ. ಪ್ರೇಮವೆಂಬ ಮಧುರ ಕ್ಷಣಗಳು ಮನಸ್ಸನ್ನು ಮುಗ್ಧಗೊಳಿಸುತ್ತದೆ. ಅದರಲ್ಲಿ ನಾವು ಪ್ರೀತಿಸುವವರು ಇನ್ನೊಬ್ಬ ವ್ಯಕ್ತಿಯ ಪಕ್ಕದಲ್ಲಿ ಕಂಡರೆ ಅದು ದ್ವೇಷವಾಗುತ್ತದೆ. ಒಂದು ಕಾಲದಲ್ಲಿ ಪ್ರೀತಿಯಲ್ಲಿ ವಿಫಲರಾದವರು ದೇವದಾಸರಾದರು. ಈಗ ಎಲ್ಲ ರೀತಿಯ ಪ್ರೀತಿಯನ್ನು ನಿರಾಕರಿಸುವವರು ಕೊಲ್ಲುತ್ತಿದ್ದಾರೆ. ಮತ್ತು ಈ ಎರಡು ಕೃತ್ಯಗಳು ಎರಡು ಜೀವನಗಳನ್ನು ಮಾತ್ರವಲ್ಲದೆ ಎರಡು ಕುಟುಂಬಗಳನ್ನು ನಾಶ ಮಾಡುತ್ತವೆ. ನೀವು ಹುಡುಗಿಯ ಪ್ರೀತಿ ಅಥವಾ ಹುಡುಗನ ಪ್ರೀತಿಯನ್ನು ಕಳೆದುಕೊಂಡರೆ ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದೀರಿ ಎಂದು ಭಾವಿಸಬೇಡಿ. ಪ್ರೀತಿ ನಿರಾಕರಿಸಿದವರು ಪಶ್ಚಾತ್ತಾಪ ಪಡುವಂತೆ ಬದುಕಿ ತೋರಿಸಿ. ಭವಿಷ್ಯದಲ್ಲಿ ನಿಮಗೆ ಉತ್ತಮ ಜೀವನ ಸಂಗಾತಿ ಸಿಗಬಹುದು. ಅದಕ್ಕಾಗಿಯೇ ಈ ವ್ಯಕ್ತಿ ಈಗ ನಿಮ್ಮ ಜೀವನದಿಂದ ದೂರ ಹೋಗಿರಬಹುದು ಎಂದು ಧನಾತ್ಮಕವಾಗಿ ಯೋಚಿಸಿದಾಗ ನಿಮ್ಮನ್ನು ನೀವು ಉಳಿಸಿಕೊಳ್ಳಬಹುದು. ಪ್ರೀತಿಯನ್ನು ನಿರಾಕರಿಸುವ ದ್ವೇಷವನ್ನು ನೀವು ಹೊಂದಿದ್ದರೆ ಉಳಿದಿರುವುದು ವಿನಾಶ ಮಾತ್ರ. ಪ್ರೀತಿಯನ್ನು ಮರೆಯಲು ಓದು ಅಥವಾ ಕೆಲಸದ ಮೇಲೆ ಕೇಂದ್ರೀಕರಿಸಿ. ನೀವು ಆ ಕ್ಷೇತ್ರದಲ್ಲಿ ನಿಷ್ಠೆಯಿಂದ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಯಾರು ನಿಮ್ಮ ಪ್ರೀತಿಯನ್ನು ನಿರಾಕರಿಸಿದಾರೋ ಅವರು ಪಶ್ಚಾತ್ತಾಪ ಪಡುವಂತೆ ಬದುಕಿ ತೋರಿಸಿ. ಅವರು ನಿಮ್ ನಿಮ್ಮನ್ನು ಶಾಶ್ವತವಾಗಿ ಕಳೆದುಕೊಳ್ಳುವಂತೆ ಮಾಡಿ.
ಅವರು ಜೀವನವಿಡೀ ಪಶ್ಚಾತ್ತಾಪ ಪಡುವಂತೆ ಮಾಡಿ. ಇನ್ನೊಬ್ಬ ವ್ಯಕ್ತಿ ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳಬೇಕು ಅಂತೇನಿಲ್ಲ. ಆಕೆ ನಿನಗೆ ಇಷ್ಟವಾದರೆ ಸಾಲದು, ನೀನೂ ಕೂಡ ಆಕೆಗೆ ಇಷ್ಟವಾಗಬೇಕು. ನಿಮಗೆ ಇಷ್ಟವಿಲ್ಲದ ಕೆಲಸವನ್ನು ನೀವು ಹೇಗೆ ಮಾಡುವುದಿಲ್ಲವೋ ಹಾಗೆಯೇ ಇನ್ನೊಬ್ಬರು ಅವರು ಇಷ್ಟಪಡದ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ನಿಮ್ಮ ಕಡೆಯಿಂದ ಮಾತ್ರವಲ್ಲದೆ ಅವರ ಕಡೆಯಿಂದಲೂ ಯೋಚಿಸಿ ಮತ್ತು ನಿರ್ಧಾರಗಳನ್ನು ಕೈಗೊಳ್ಳಿ. ನಾವು ಇಷ್ಟಪಡುವ ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು ಅಂತ ಆಲೋಚನೆ ಮಾಡುವುದನ್ನು ನೀವು ಕೈಬಿಟ್ಟರೆ ತುಂಬ ಸಂತೋಷವಾಗಿರುತ್ತೀರಿ. ಪ್ರೀತಿಯನ್ನು ಕಳೆದುಕೊಂಡರೆ ಜೀವನ ಅಲ್ಲಿಗೇ ನಿಲ್ಲುವುದಿಲ್ಲ. ಜೀವನದಲ್ಲಿ ಸಾಗುತ್ತಿದ್ದರೆ ಅನೇಕ ಮಂದಿ ಪರಿಚಯವಾಗುತ್ತಾರೆ. ಜೀವನ ತುಂಬ ಉದ್ದವಾಗಿದೆ. ನೀವು ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತೆ ಬದುಕಬಹುದು. ಅನೇಕ ಸಂತೋಷದ ಕ್ಷಣಗಳು ನಿಮಗಾಗಿ ಕಾಯುತ್ತಿರುತ್ತವೆ. ಅಂತಹ ಮಧುರ ಭಾವನೆಗಳನ್ನು ಕಳೆದುಕೊಳ್ಳಬೇಡಿ. ಪ್ರೀತಿ ವಿಫಲವಾದಾಗ ನಿಮ್ಮನ್ನು ನೀವು ಕೇಂದ್ರೀಕರಿಸಿಕೊಳ್ಳಿ. ಹುಡುಗಿ ಅಥವಾ ಹುಡುಗನ ಪ್ರೀತಿಯನ್ನು ಕಳೆದುಕೊಂಡರೆ ನಿಮ್ಮ ಹೆತ್ತವರ ಪ್ರೀತಿಯನ್ನು, ನಿಮ್ಮ ಒಡಹುಟ್ಟಿದವರ ಪ್ರೀತಿಯನ್ನು, ನಿಮ್ಮನ್ನು ಅವಲಂಬಿಸಿರುವ ಜೀವನವನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಅವರ ಮುಂದೆ ಯಾವುದೇ ಹುಡುಗಿ ಅಥವಾ ಹುಡುಗನ ಪ್ರೀತಿ ಜಾಸ್ತಿ ಅಲ್ಲ. ನಿಮ್ಮ ಜೀವನದ ಸಂಗಾತಿ ಸಿಕ್ಕಿ ಆಕೆ ನಿಮ್ಮ ನಿಮ್ಮೊಂದಿಗೆ ಹೆಜ್ಜೆ ಹಾಕುವವರೆಗೂ ತಾಳ್ಮೆಯಿಂದ ಕಾಯಬೇಕು. ಆ ನಂತರ ಆಕೆ ಅಥವಾ ಆತ ನಿಮಗೆ ಬೆಟ್ಟದಷ್ಟು ಪ್ರೀತಿಯನ್ನು ತೋರಿಸುತ್ತಾರೆ. ನಿಮ್ಮ ಹಳೆಯ ನೆನಪುಗಳು ಮತ್ತು ಹಳೆಯ ಪ್ರೀತಿಯನ್ನು ಮರೆಯುವಂತೆ ಮಾಡುತ್ತಾರೆ. ಆದ್ದರಿಂದ ಪ್ರೀತಿಯಲ್ಲಿ ವಿಫಲವಾದರೆ ಶಾಂತವಾಗಿರಲು ಪ್ರಯತ್ನಿಸಿ. ಜೀವನ ತುಂಬ ಚಿಕ್ಕದು. ಯಾವುದೇ ಕಾರಣಕ್ಕೂ ಯಾರ ವಿರುದ್ಧವೂ ದ್ವೇಷ ಸಾಧಿಸಬೇಡಿ. ಬದಲಾಗಿ ಅವರ ಮುಂದೆ ಚೆನ್ನಾಗಿ ಬದುಕಿ ತೋರಿಸಿ. Please subscribe, like and share.